ಇವೆಲ್ಲ ಏನ್ರಿ ಅವಶ್ಯಕತೆ ಇದೆ ಅಂದ್ರೆ? ಇವತ್ತು ಏನು ಪ್ರಚಲಿತವಾಗಿದೆ ರೀ ಈಗ ಸ್ಪೋರ್ಟು? ಇದನ್ನ ಕ್ಲೇ ಕೋರ್ಟ್ ಪ್ಲಾನ್ ಮಾಡಬೇಕು. ಟೆನ್ನಿಸ್ ಕ್ಲೇ ಕೋರ್ಟ್ಗೆ ಒಂದು ಪ್ಲಾನ್ ಮಾಡಿಕೊಂಡು ಚೇಂಜ್ ಮಾಡ್ತೀವಿ ನಾವು. ಅವಾಗಲೇ ಪ್ಲಾನ್, ನಾನು ಮಾಸ್ಟರ್ ಪ್ಲಾನಲ್ಲಿ ಇದು ಟೆನ್ನಿಸ್ ಕೋರ್ಟ್ ಅಂತ ಮಾಡಿದ್ದು, ಲಾನ್ ಟೆನ್ನಿಸ್. ಯಾರು ಆಡಲ್ಲ ಈಗ, ಆಡ್ಲಿ ಕೋರ್ಟ್ ಇದ್ರೆ ಆಡ್ತಾರೆ, ಕೋರ್ಟ್ ಇಲ್ಲದ್ರೆ ಏನು ಆಡ್ತಾರೆ? ಇದು ಫುಲ್ ಸ್ಟಾಪ್ ಇದೆ. ಇದು ನಾವು ಮತ್ತೆ ಸ್ಟೆಪ್ಸ್ ಹಾಕಿರ್ಬೇಕಲ್ಲ, ಈ ಎಕ್ಸ್ಟೆನ್ಷನ್ ಈ ಸ್ಟೆಪ್ ಮಾಡ್ಕೊಂಡು ಅದ್ರ ಮೇಲೆ ಹಾಕಿದ್ವಿ. ಸೊ ಈ ಅಡಿಷನಲ್ ಸ್ಪೇಸ್ ಬಂತು, ಅದನ್ನು ಬಿಟ್ಬಿಟ್ರು ಫ್ರೀಯಾಗಿ ಹಾಕೊಳಕ್ಕೆ. ನಾವು ಅದಕ್ಕೆ ರೇಟ್ ಕೊಟ್ಟಿದ್ದೀವಿ, ರೇಟ್ ಫಿಕ್ಸ್ ಮಾಡಿಸಿದ್ದೆ ನಾನು. ಈಗ ಅಷ್ಟು ಶೇಪಲ್ಲೇ ಇದೆಲ್ಲ ಇರೋದು. ಈ ಕಡೆ ಈ ಕಡೆ ಇದೆಯಲ್ಲ ಸ್ಟೆಪ್, ಇದು ಮತ್ತೆ ಅದು ಬರೀ ಅಷ್ಟರಲ್ಲೇ ಇವ್ರಿಗೆ ಎಕ್ಸ್ಟ್ರಾ ಸ್ಪೇಸ್ ಇದೆ ಅಂಗಡಿಗೆ. ಇದು ದೊಡ್ಡದಿದೆ ನೋಡಿ, ಇಷ್ಟಿದೆ. ಈಗ ನಾವು ಈಗ ಮಾಡ್ಬೇಕಾಗಿರೋದು ಇದೇ ತರ ಅಲ್ಲಿ ಕಟ್ಟಬೇಕು. ಏ ನೀರು ಹೋಗ್ತದೆ ನೋಡಪ್ಪ. ಟಾಯ್ಲೆಟ್ಸ್ ನಾನೇ ಮತ್ತೆ ಅವಾಗ ಇದು ಪ್ಲಾನ್ ಮಾಡಿದ್ದು. ಫ್ರಂಟ್ಗೆ ಅರ್ಧ ಆ ಕಡೆಗೆ ಕಮರ್ಷಿಯಲ್ ಇವ್ರಿಗೆ ಯೂಸ್ ಮಾಡುತ್ತೆ, ಅರ್ಧ ಈ ಕಡೆ ಅಂತ. ಅದನ್ನ ದಾರಿ ದಾರಿ ಇಟ್ಬಿಟ್ರು. ಈಗ ಅದನ್ನೆಲ್ಲ ರೆಡಿ ಮಾಡ್ಬೇಕೀಗ. ಪ್ರತಿಯೊಂದು ಎವ್ರಿಥಿಂಗ್ I have seen. ಹೌದಪ್ಪ, ಲೀಕೇಜ್ ಇದೆ, ಬಾಡಿಗೆ ಕೊಟ್ಟಿದೆ ಎಲ್ಲರೂ. ಎಷ್ಟು ಕೊಟ್ಟಿದ್ದೀರಾ? ಎಷ್ಟಪ್ಪ ಜಗದೀಶ್ ಬಾಡಿಗೆ ಬಾಕಿ ಹೇಳಪ್ಪ.
1 ಕೋಟಿ
ಏ ಇದು ಯಾರ ಕಿತ್ಕಿಟ್ಟಿರೋದು? ಏ ಗುಣೆ, ಯಾರಪ್ಪ ಕಿತ್ಕಿಟ್ಟಿರೋದು? ಏ ಮುಚ್ಚಪ್ಪ ಅದು.
ಅಂಗಡಿ ಪಕ್ಕದ ಕರ್ನಾಗ
ಮಂಜು
ಸಪ್ತಗಿರಿ ಜೆರಾಕ್ಸ್ ಟಾಯ್ಲೆಟ್ ಪಕ್ಕ ಇದೆ ಅಣ್ಣ.
ಅಂಗಡಿ ಅಂತ
ಎಲ್ಲ ಅಂಗಡಿಗಳು ಅವೆಲ್ಲ ಹೆಂಗ್ ಇಟ್ಕೊಳ್ತಾರ್ರಿ?
ಅಲ್ಲ, ಎಲ್ಲ ಅಂಗಡಿಗಳು ಇದೆ, ಒಂದೇ ಒಂದೇ ಇದೆ.
ಅವರೆಲ್ಲ ಎರಡು ಅಂಗಡಿ ಒಂದು ಮಾಡಿಬಿಟ್ಟಿದ್ದಾರೆ.
ಅವೆಲ್ಲ ಇಟ್ಕೊಳಕ್ ಬರಲ್ಲ ರೀ.
ಎಲ್ಲ ಅಂಗಡಿ ಎಲ್ಲ ಸ್ಟೋರ್
ಮಾಡಿಲ್ಲ ಸರ್ ಕೆಲವರು.
ಬರೋದಕ್ಕೆ ನಾವು ಮಾಡ್ಸಲ್ಲ. ನಾನು ಫಸ್ಟ್ ಬಾಡಿಗೆ ಕೊಡಕ್ಕೆ ಯಾರಿಲ್ಲ, ಕೊಟ್ಟಿಲ್ಲ.
ಅಪ್ರೂವ್ ಡೇಟ್ ಅಲ್ಲಿ ಇದೀವಣ್ಣ ನಾವು.
ಒಂದೂವರೆ ಎಷ್ಟು ಬಾಡಿಗೆ ಬಾಕಿ ಇದೆ ಅಂತ
ಇನ್ನು ಒಂದು
1 ಕೋಟಿ ಚಿಲ್ಲರೆ ಬಾಕಿ ಇದೆ ಸರ್.
ಈಗ ಆಕ್ಚುಲಿ ರೇಟ್ ರಿವೈಸ್ ಮಾಡ್ತೀವಿ ಯಾಕಂದ್ರೆ ಎಲ್ಲರೂ ಆಟ ಆಡ್ತಾ ಇದ್ದಾರೆ.
ಇಲ್ಲ ಅಣ್ಣ, ನಾವು ಈ ಲೈನಲ್ಲೆಲ್ಲ ಆಲ್ಮೋಸ್ಟ್ ಆಲ್ ಎಲ್ಲ ಕಟ್ಬಿಟ್ಟಿದೀವಲ್ಲ.
ಈಗ ಇವಾಗ ನೋಡಿ, ಈಗ ಆ ಕಡೆ ಇಲ್ಲಿ ರೈಸ್ ಮಾಡಿದ್ರೆ ಸ್ಟೆಪ್ಸು ಅದು ನಮ್ಗೆ ಅಮೌಂಟ್ ಸಾಕಾಗಿಲ್ಲ. ಸೊ ಅದಕ್ಕೆ ಅದೇ ಥರ ಸ್ಟೆಪ್ ರೈಸ್ ಮಾಡಿ ಮಾಡ್ತೀವಿ. ಇಲ್ಲಿ ಬರೀ ಅಪ್ಪರ್ ಲೇಯರ್ ಮಾಡೋಣ ಅಂತ ಸೀಟಿಂಗ್ ಗ್ರಿಲ್ ಹಾಕ್ಬಿಟ್ಟು ಇಲ್ಲಿ ಮರ ಅಡ್ಡ ಇದೆಯಲ್ಲ, ಇಲ್ಲಿ ಒಂದು ಸ್ಪೇಸ್ ಇಲ್ಲಿ ಈ ತರ ತೊಗೊಳಕ್ಕಾಗಲ್ಲ, ಗೇಟ್ ಬೇರೆ ಬ್ಲಾಕ್ ಆಗುತ್ತೆ. ಈ ತರ ಮುಂದಕ್ಕೆ ತಗೊಂಡ್ರೆ ನಮ್ಗೆ ಇಲ್ಲಿ ಎಂಟ್ರಿ ಎಮರ್ಜೆನ್ಸಿ
ಜಾಗ ರೋಡ್ ಜಾಸ್ತಿ
ಇನ್ನೊಂದು ಎಂಟ್ರಿ ಇದೆ. ಆ ಕಾರ್ನರ್ ಇತ್ತು ಮುಚ್ಚಿಬಿಟ್ಟಿದ್ದೀನಿ, ಅಲ್ಲೊಂದಿತ್ತು ಮುಚ್ಚಿಬಿಟ್ಟಿದ್ದೀನಿ. ಸೊ ಅದೊಂದು ಇದೊಂದು ಎರಡಿದೆ. ಸೊ ಅದಕ್ಕೆ ನಾನು ಎರಡು
ಇದು ಬೇಕೇ ಬೇಕು. ಇದು ಮೋರಿ ಎಲ್ಲ ಮಾಡಿಸ್ಬೇಕಣ್ಣ.
ಅವರು ಬೋರ್ವೆಲ್ ಯಾವುದು ಮಾಡ್ತಾ ಇಲ್ಲ ಬಿಡಿ. ಫಸ್ಟ್ ಬಾಡಿಗೆ ಕಟ್ಟಿ ಎಲ್ಲ ಸಬ್ಲೀಸ್ ಕೊಟ್ಕೊಂಡ್ಬಿಟ್ಟು ಮುಖಾಂತರ ನೀವು ಮಾಡೋದಕ್ಕೆ ನಾವ್ಯಾಕೆ ಮಾಡ್ಬೇಕು?
ಇಲ್ಲ, ನಾವು ಅಪ್ರೂವ್ಡ್ ಅಲ್ಲಿ ಇದೀವಣ್ಣ. ಯಾರೋ ಕೆಲವರೆಲ್ಲ
ಅಲ್ಲ, ಇದು ಯಾವಾಗ ಆಕ್ಷನ್ ಆಗಿದೆ?
ಓ, ಇದು ಆಕ್ಷನ್ ಹಾಕಿ ಯಾವಾಗ ಆಗಿದ್ದಪ್ಪ?
ಸರ್, ಇದು ಇದು 27 ಅಂಗಡಿ, ಅದು 92, 93.
ಇದು ಹೇಳ್ತೀನಿ ಕೇಳಿ ಸ್ಟೋರಿ. ಇಲ್ಲಿ ಡಬ್ಬ ಅಂಗಡಿ ಇತ್ತು. ಏನ್ ಹೇಳಿ ಡಬ್ಬ ಅಂಗಡಿ ನೋಡಿ, ಇಲ್ಲಿ ಪೆಟ್ಟಿ ಅಂಗಡಿ ಇದೆಲ್ಲ ಕ್ಲೀನ್ ಮಾಡ್ಬೇಕು, ಈ ಮರ ಎಲ್ಲ ತೆಗಿಬೇಕು, ಇವೆಲ್ಲ ತೆಗಿಬೇಕು, ಆಯ್ತಾ?
ಪೆಟ್ಟಿ ಅಂಗಡಿ, ಪೆಟ್ಟಿ ಅಂಗಡಿ, ಪೆಟ್ಟಿ ಅಂಗಡಿ.
ಸೊ ಅದನ್ನ ತೆಗ್ಸಿದಾಗ ಅವ್ರಿಗೆ ಆಪ್ಷನ್ ಕೊಟ್ಟರು, 30,000 ಅಡ್ವಾನ್ಸು, 300 ರೂಪಾಯಿ ಬಾಡಿಗೆ ಅಂತ ನಮ್ಮ ತಂದೆಯವರು. ಕೆಲವರು ಏನ್ 300 ರೂಪಾಯಿ ಕೊಡ್ಬೇಕು, 3,000 ಕೊಡ್ಬೇಕು ಅಂತ ನಕರ ಮಾಡಿದ್ರು. ನಕರ ಮಾಡಿ ಬಿಟ್ಬಿಟ್ರು. ಸೊ ಅವಾಗ ಇದು ಈ ಲೈನು ಈ ಲೈನು ಕಟ್ಟಿದ್ರು, ಎಲ್ ಶೇಪ್ ಇದು ಹಂಗೆ ಇತ್ತು, ಬರೀ ಕಾಂಪೌಂಡ್ ಇತ್ತು. ನಾನು ಮತ್ತೆ ಯಡಿಯೂರಪ್ಪ 2.5 ಕೋಟಿ ತಗೊಂಡು 2008ರಲ್ಲಿ ಪೆವಿಲಿಯನ್ನು, ಸ್ಕೇಟಿಂಗ್ ಇವೆಲ್ಲ ಆವಾಗ ಈ ಅಂಗಡಿ ಎಲ್ಲ ಮಾಡಿಸಿದೆ. ಮಾಡಿಸಿ ಸ್ವಲ್ಪ 2013 ನಾವು ಎಲೆಕ್ಷನ್ ಸೋತ್ಬಿಟ್ವಿ. ಆಮೇಲೆ ಅವ್ರು ಏನಪ್ಪ ಹಾಕಿದಾರೆ ಅಂದ್ರೆ ಈ ಲೈಟ್ಗಳೆಲ್ಲ ಹಾಕಿದ್ದಾರೆ. ಯಾವ ದುಡ್ಡು ಅಂದ್ರೆ ಬಾಡಿಗೆ ದುಡ್ಡು. ಆ ಬಾಡಿಗೆ ದುಡ್ಡು ಸರಿಯಾಗಿ ವಸೂಲಿ ಮಾಡಿಲ್ಲ. ಅಡ್ವಾನ್ಸ್ ತಗೊಳ್ದಿರಾ ಅಂಗಡಿಗೆ ಕೊಟ್ಟಿದ್ದಾರೆ.
ಇಲ್ಲ ಸರ್, ಸುಮ್ಮನೆ ಸ್ವಲ್ಪ ಸ್ವಲ್ಪ ಮಣ್ಣು ಎತ್ತು ಹಾಕಿದ.
ಇದ್ರ ಮೇಲೆ 13 ಲಕ್ಷ ಏನು ಮಣ್ಣು ಹಾಕೋದಕ್ಕೆ, ಮಣ್ಣು ಹಾಕೋದಕ್ಕೆ ನೋಡಿ ಕರ್ಬೇ ಕಾಣ್ತಾ ಇಲ್ಲ.
ಸುಮ್ಮನೆ ಮಣ್ಣು. ನೂರಲ್ಲ. ನೀವು.
ಇದೇ ನಾವು ಇದ್ರ ಮೇಲೆ ಸಿಂಥೆಟಿಕ್ ಮಾಡಿದ್ರೆ save money.
ಹೇಳಿ ಹೇಳಿ.
Already establish base ಇದೆ, ಡ್ರೈನೇಜ್ ಸಿಸ್ಟಮ್ ಇದೆ. ನಾವು ಇಂಟರ್ನಲ್ ಪೈಪಿಂಗ್ ಮಾಡ್ಕೋಬೇಕು. ಇಂಟರ್ನಲ್ ಪೈಪಿಂಗ್, ಆರ್ಟಿಫಿಷಿಯಲ್ ಟರ್ಫಿಂಗ್ಗೆ ಒಂದು ಸ್ಪ್ರಿಂಕ್ಲರ್ ಸಿಸ್ಟಮ್ಗೆ ಮತ್ತು ಡ್ರೈನ್ ಔಟ್ಗೆ ಅದನ್ನ ಒಂದು ಇನ್ಕ್ಲೂಡ್ ಮಾಡಿಕೊಂಡು ಇದು ಸಿಂಥೆಟಿಕ್ ಟ್ರ್ಯಾಕ್ ಮಾಡಿಕೊಂಡು ಅಲ್ಲಿ ಅವು ಎಕ್ವಿಪ್ಮೆಂಟ್ ಎಲ್ಲ ಸ್ವಲ್ಪ ಎಲ್ಲ ಹೋಗ್ತಿದ್ದಾರೆ. ಅವೆಲ್ಲ ಅವ್ರ ಕೊಡುಗೆ. ಅಂದ್ರೆ what I did in 8.5 years,
sir
amazing transformation. You won't believe how it was.
Sir, ಇದಕ್ಕೆ 3.5 ಲಕ್ಷ ಸುಮ್ಮನೆ ಡ್ರಾ ಮಾಡಿದ್ರು ಅವಾಗ ಲಾಂಗ್ ಲಾಂಗ್ ಜಂಪ್ಗೆ.
దీంట్లో ಇಲ್ಲ.
ನೀವೆಲ್ಲ ಈಗ ಹೇಳ್ತೀರಪ್ಪ, ಈಗ ಅವಾಗ ನಾವು ಯಶವಂತ ಕೃಷ್ಣ ಅವ್ರ ಬ್ಯಾಂಕಲ್ಲಿ ಪಂಪ್ ಮಾಡ್ತಿದ್ವಿ.
ಅದ್ರ ತುಂಬಾ ನೀರಿದೆ ಸರ್ ಇವಾಗ.
ಇಲ್ಲ ಇಲ್ಲ, ಬೋರ್ವೆಲ್ ಸ್ಟೋರೇಜ್ ಇದಕ್ಕೆ ಟ್ಯಾಂಕ್ಸ್ಗೋಸ್ಕರ ನಾನು ಇಲ್ಲಿ ಇದು ಸ್ಪ್ರಿಂಕ್ಲರ್ ಸಿಸ್ಟಮ್ ಮಾಡೋಣ ಅಂತಿದ್ನಲ್ಲ, ಅದಕ್ಕೆ ಮಾಡಿಸಿದ್ದೆ ನಾನು.
ಪೈಪ್ ಹಂಗೆ ಇದೆ ಸರ್, ಆ ಪೈಪ್ ಹಂಗೆ ಇದೆ.
ಪೈಪ್ ಎಲ್ಲ ಹಂಗೆ ಇದೆ ಸರ್ ಒಳಗಡೆ.
ಇವೆಲ್ಲ ಹೋಗ್ತಿದ್ದಾವೆ. ನಾನು ಆಕ್ಚುಲಿ ಎಲ್ಲ ಇಲ್ಲಿ ಇವೆಲ್ಲ ಎಲ್ಲ ಪಾರ್ಕಲ್ಲು ಅಲ್ಲಿ ಇಲ್ಲಿ ಮರ ಈ ಥರ ಆಗಿದ್ರೆ, ಕೆಲವು ಆಗಿದ್ರೆ ಇವೆಲ್ಲ ನೋಡಿ, ಎಲ್ಲ ಎಲ್ಲ ಹೋಗಿದೆ, ಎಲ್ಲ ಹೋಗಿದೆ. ಸೊ ನಾವು ಅದಕ್ಕೆ ಇದೆಲ್ಲ ಸ್ವಲ್ಪ ನೀರು ಇದೆಯಲ್ಲಪ್ಪ, ಗಲೀಜಿದ್ಯಾ?
ಬೀಗ ಹಾಕಿ, ಬೀಗ ಹಾಕಿ.
ಬೋರ್ ನೀರೇ ಜೋತ್ ನೀರ ಅದೇನು ಒಳಗಿರೋದೇನದು? ಹಾಂ, ಮತ್ತೆ
ಎಲ್ಲ ಖಾಲಿ ಮಾಡ್ಬಿಟ್ಟು ಎತ್ರಿ.
ಖಾಲಿ ಮಾಡಿ ಮೋಟ್ರ್ ಇಟ್ಟು ಖಾಲಿ.
ಬೀಗ ಹಾಕಿ, ಬೀಗ ಹಾಕಿ.
400
Sir, 400 standard track sir, 84.6 standard track.
correct ಆಗಿ 400 metre
ಕರ್ನಾಟಕದಲ್ಲೇ one of the best track ಇದೆ ಇದು, ಸ್ಟ್ಯಾಂಡರ್ಡ್ ಟ್ರ್ಯಾಕ್ 84.27 ಇದೆ.
ಆದ್ರೆ ನಮ್ಮ ಇವರು ಲೋಕಲ್ DK Suresh ಅವ್ರು ಬಂದು ನೋಡ್ಕೊಂಡು ಹೋಗಿದ್ದಾರೆ. ನಮ್ಮ ಆನೇಕಲ್ MLA, ನಮ್ಮ ಗೌರಿಬಿದನೂರು ಶಿವಶಂಕರ್ ರೆಡ್ಡಿ ಅವರು, ನಮ್ಮ ರಮೇಶ್ ಕುಮಾರ್ ಅವರು ಎಲ್ಲರೂ ಬಂದು ಇಲ್ಲಿ ನೋಡ್ಕೊಂಡು ಹೋಗಿದ್ದಾರೆ.
ಎಲ್ಲನೂ.
ಪಾಟೀಲ್ ಸರ್ ಬಂದಿದೆ ಸರ್.
ಭಾನುಪ್ರಕಾಶ್ ಪಾಟೀಲ್ ಬೇರೆ ಏನಕ್ಕೆ ಬಂದಿದ್ದು, ನಾನೇ ತೋರ್ಸಕ್ ಬಂದೆ. ಈಗ ಅವ್ರಿಗೂ ನಾವೇ ಡಿಸೈನ್ ಮಾಡ್ಸಿದ್ದೀವಿ ಸ್ಟೇಡಿಯಂ ಅಲ್ಲಿ ಇದನ್ನ.
ಹಾಂ ಹಾಂ, ಟ್ರೈನಿಂಗ್ ಟ್ರೈನಿಂಗ್.
ಬಟ್ ಅದು 200 ಮೀಟರ್, ಒಂದು 200 ಮೀಟರ್.
ಹಾ, ಅವ್ರಿಗೆ ಸಿಕ್ಕಿರೋ ಜಾಗ ನೋಡಿ. ಇದೆಲ್ಲ ಆಮೇಲೆ ಮಾಡಿರೋದು, ಮೆಸ್ಸಿಗೆ ಇರ್ಲಿಲ್ಲ, ಓಪನ್ ಇಟ್ಟಿದ್ವಿ. ಇಲ್ಲಿ ಟ್ರ್ಯಾಕ್ ಅಡ್ಡ ಆಗತ್ತೆ ರೀ, ಇದು ತೆಗಿಬೇಕು.
ಹ್ಞೂ ಸರ್, ಹೌದಾ? 100 ಮೀಟರ್ ಓಡೋಕೆ ಆಗಲ್ಲ.
100 ಮೀಟರ್ಸ್ಗೆ ಇಲ್ಲಿಂದ ನಾವು ಪ್ಲಾನ್ ಮಾಡಿದ್ದು.
ಇದೇ ಕಂಟಿನ್ಯೂ ಲೆಂತ್
ಅದು ಸಣ್ಣ ಕೇಳೋರಿಲ್ಲ.
ಏನು ಅವ್ರು ಯಾರು ಏನು ನಾಗೇಶ್ ತೆಗಿ ಚೇಂಜ್ ಮಾಡ್ಬೇಕು ಅಲ್ಲ, ಇವೆಲ್ಲ ಚೇಂಜ್ ಮಾಡ್ಕೊಂಡಿದ್ರು
ತೆಗಿಸ್ಬೇಕು ಸರ್. ಇಲ್ಲ, ನಮ್ಮ ಪ್ಲಾನಲ್ಲಿ ಇಲ್ಲ ಸರ್.
ಬೇಕಾದ್ರೆ ಅದೇ ಪಾಲ್ ಗೀಟ್ ಹಾಕ್ಬೋದು.
ನೋಡಿ.
ಆ ಬಾರ್ಸ್ ಮಾತ್ರ ಹಾಕ್ಸಿದ್ದೆ ಅಷ್ಟೇ ನಾವು.
ಇವೆಲ್ಲ
ಅದೇ ಸರ್, ಇದು ಫಸ್ಟ್ ಇಂದ ಅದೇ ಇದೆ.
ನೋಡಿ, ಇದೆಲ್ಲ ಆಗಿರೋ ಪರಿಸ್ಥಿತಿ ಇದು ನೋಡಿ. ನಾನು ಇದನ್ನ ಮಾಡ್ತಿದ್ದೆ, ಇದನ್ನ ಮಾಸ್ಕೇ ಮಾಡ್ಬಿಟ್ರು, ಇದನ್ನ ಮಾಸ್ಕ್ ಮಾಡ್ಬಿಟ್ರು ನೋಡಿ. This is stainless steel. You know when it was done? 2012. Cost ಎಷ್ಟಿರ್ಬೋದು ಹೇಳಿ ಇದಕ್ಕೆ? 1.5 lakh rupees it was done.
This entire thing ಅವಾಗ ಮಾಡಿರೋದು. ಇದು ನಾನು ಎಲ್ಲಿ ನೋಡಿರ್ಬೋದು ಹೇಳಿದ್ದು?
ಬೇರೆ ಯಾವುದಕ್ಕೂ
ರಿಯೋ ಡಿಜೆನಿರೋ ಬ್ರೆಜಿಲ್ ಅಲ್ಲಿ. ಅಲ್ಲಿ ನೋಡಿದ್ದು ತಂದು ನಾನು ಇಲ್ಲಿ ರಿಪ್ಲಿಕೇಟ್ ಮಾಡಿದೆ.
ಪ್ರಾಪರ್ ಸ್ಪೋರ್ಟ್ ಪರ್ಸನ್ ಅನುಕೂಲ.
ಇದು 5-6 ಪೀಪಲ್ ಸೈಮಲ್ಟೇನಿಯಸ್ಲಿ ವರ್ಕ್ ಮಾಡ್ಬೋದು. ನೋಡಿ, ಇವತ್ತಿಗೂ ಇದೆ ಹೆಂಗಿದೆ ನೋಡಿ, ಟಚ್ ವುಡ್. ಇದೊಂದು ಸ್ವಲ್ಪ ಅದು ಇವನ್ ಅಲ್ಲೂ ಇದೇ ತರ ಈ ಜಾಯಿಂಟ್ ಸ್ವಲ್ಪ ವೀಕ್ ಇತ್ತು. ಇಲ್ಲಿ ನಾನು ಬ್ರೆಜಿಲ್ ಅಲ್ಲಿ ನೋಡಿದಾಗ ಇಲ್ಲಿ ಎಲ್ಲೂ ಏನು ಒಂದು ಚೂರು ನೋಡಿ ಏನಾದ್ರು ಹೋಗಿದ್ಯಾ, ಶೈನ್ ಆದ್ರೆ ಏನಾದ್ರು ಹೋಗಿದ್ಯಾ? Chikkaballapur ಜಿಲ್ಲಾ ಕ್ರೀಡಾಂಗಣ ಸಂಪೂರ್ಣವಾಗಿ ನಮ್ಮ ರಾಜ್ಯದ ಕ್ರೀಡಾ ಇಲಾಖೆಯ ಆಯುಕ್ತರಾಗಿರ್ತಕ್ಕಂಥ ಚೇತನ್ ಅವರು ಹಿರಿಯ ಪೊಲೀಸ್ ಅಧಿಕಾರಿಗಳು, ಅವರ ಜೊತೆಯಲ್ಲಿ Chikkaballapur ಜಿಲ್ಲಾ ಸ್ಟೇಡಿಯಂ ಅನ್ನ ವೀಕ್ಷಣೆ ಮಾಡಿ ಅಲ್ಲಿ ಏನು ಅಭಿವೃದ್ಧಿ ಕೆಲಸಗಳನ್ನ ಮಾಡಬೇಕು, ನಾವು ತಯಾರು ಮಾಡಿರ್ತಕ್ಕಂಥ ವಿಸ್ತೃತ ಯೋಜನೆ ಬಗ್ಗೆ ಅವ್ರ ಜೊತೆ ಚರ್ಚೆ ಮಾಡಿದ್ದೀವಿ ಮತ್ತು ಅದಕ್ಕೆ ಯಾವ ರೀತಿ ಅನುದಾನ ತರುವಂತ ಪ್ರಯತ್ನ ಆಗಬೇಕು ಅಂತಕ್ಕಂಥದ್ದನ್ನ ಬಗ್ಗೆ ಚರ್ಚೆ ಮಾಡಿ ಈಗ ಚಿಂತಾಮಣಿಯ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಕ್ರೀಡಾಂಗಣಕ್ಕೂ ಭೇಟಿ ಕೊಟ್ಟಿದ್ವಿ. ಅಲ್ಲಿ ಇರ್ತಕ್ಕಂಥದ್ದು ಏನೇನು ಅಭಿವೃದ್ಧಿ ಆಗ್ಬೇಕು ಅಂತಕ್ಕಂಥದ್ದು, ನಾವೇನು ಅಭಿವೃದ್ಧಿ ಕೆಲಸಗಳು ಮಾಡಿದ್ದೀವಿ, ಮುಂದೆ ಏನಾಗಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿದ್ದೀವಿ. ನಂತರ ಹೊಸದಾಗಿ ಇಲ್ಲಿ ನಮ್ಮ PWD office ಎದುರುಗಡೆ 9 ಎಕರೆ ಜಾಗ ಕ್ರಿಕೆಟ್ ಸ್ಟೇಡಿಯಂಗೆ ಯುವಜನ ಸೇವಾ ಇಲಾಖೆಗೆ ವರ್ಗಾಯಿಸ್ಕೊಟ್ಟಿದ್ದೀವಿ. ಒಂದು 4 ಎಕರೆ ತೋಟಗಾರಿಕೆ ಇಲಾಖೆದು, 5 ಎಕರೆ ಕಂದಾಯ ಇಲಾಖೆದು, ಒಟ್ಟು 9 ಎಕರೆಯಲ್ಲಿ ಅದಕ್ಕೂ ವಿನ್ಯಾಸ ಮಾಡಿಸಿದ್ದೀವಿ. ಒಟ್ಟಾರೆಯಾಗಿ ಜಿಲ್ಲಾ ಸ್ಟೇಡಿಯಂಗೂ ಅನುದಾನ ಬೇರೆ ರೂಪದಲ್ಲಿ ತರುವಂತ ಪ್ರಯತ್ನ ಆಗ್ತಾ ಇದೆ. Chintamani ಝಾನ್ಸಿ ಮೈದಾನಕ್ಕೂ ಒಂದು ಅನುದಾನ ತರುವಂತ ಪ್ರಯತ್ನ ಆಗ್ತಾ ಇದೆ. ಇದಕ್ಕೂ ಕೂಡ ಅನುದಾನ ತರುವಂತ ಪ್ರಯತ್ನ ಆಗ್ತಾ ಇದೆ. ಬಹುಶಃ ಸದ್ಯದಲ್ಲೇ ಇವೆಲ್ಲ ಅಧಿಕೃತ ಆದೇಶಗಳೊಂದಿಗೆ ನಾನು ತಮಗೆ ಮಾಹಿತಿ ಕೊಡ್ತೇನೆ. ಯಾಕಂದ್ರೆ ಅಧಿಕೃತ ಆದೇಶ ಇಲ್ದಿರ ನಾನು ಹೇಳೋದು ಸೂಕ್ತ ಅಲ್ಲ. ಅದು ಬಿಟ್ಟು ಬೇರೆ ಯೋಜನೆಗಳಲ್ಲಿ ಏನ್ ಮಾಡ್ಬೋದು ಅಂತೇಳಿ ಇಲಾಖೆಯಲ್ಲಿ ಅವರು ಕೂಡ ಪ್ರಸ್ತಾವನೆಗಳು ಸಲ್ಲಿಸುವಂತದಕ್ಕೆ ಏನೇನು ತಗೋಬಹುದು ಅಂತಕ್ಕಂಥದ್ರ ಬಗ್ಗೆ ಚರ್ಚೆ ಮಾಡಿದ್ದೀವಿ ವಿಸ್ತೃತವಾಗಿ. ಒಟ್ಟಾರೆಯಾಗಿ ಇವತ್ತು ಜಿಲ್ಲಾ ಕ್ರೀಡಾಂಗಣ ಮತ್ತು ಚಿಂತಾಮಣಿಯ ಒಂದು ಅಥ್ಲೆಟಿಕ್ ಏನೋ ಟ್ರ್ಯಾಕ್ ಇರ್ಬೋದು, ಅದನ್ನ ಸಿಂಥೆಟಿಕ್ ಮಾಡುವಂಥದ್ದು ಇರ್ಬೋದು, ಅದನ್ನ ಹೆಂಗ್ ಮಾಡ್ಬೇಕು ಅನ್ನೋದು ಮತ್ತು ಕ್ರಿಕೆಟ್ಗೆ ಇವೆಲ್ಲವನ್ನು ಸಮಗ್ರವಾಗಿ ಅಭಿವೃದ್ಧಿ ಮಾಡೋ ದೃಷ್ಟಿಯಲ್ಲಿ ನಾನು ಅವ್ರ ಜೊತೆ ಚರ್ಚೆ ಮಾಡಿದಾಗ ಅವರು, ಸರ್ ನಾನೇ ಖುದ್ದ ಬಂದು ನೋಡ್ತೀನಿ, ಬಹಳಷ್ಟು ಕೇಳಿದ್ದೀನಿ Chintamani ಕ್ರೀಡಾಂಗಣದ ಬಗ್ಗೆ, ಅಲ್ಲಿ ಆರ್ಥಿಕವಾಗಿ ಸದೃಢವಾಗಿದೆ, ಅಲ್ಲಿ ವರಮಾನ ಬರುವಂತ ರೀತಿಯಲ್ಲಿ ನಿರ್ಮಾಣ ಆಗಿದೆ ಅಂತಕ್ಕಂಥದ್ದು ಕೇಳಿದ್ದೆ, ನಾನು ನೋಡ್ತೀನಿ ಅಂತ ಹೇಳಿದಕ್ಕೆ ಆಯ್ತು ಬನ್ನಿ ಅಂತ ಹೇಳಿ ಇವತ್ತು ಅವರು ರಜೆ ಇದ್ರು ಕೂಡ, ಇವತ್ತು ಸರ್ಕಾರಿ ರಜೆ ಇದ್ರು ಕೂಡ ಅವರು ನಾನು ಬರ್ತೀನಿ ಅಂತಕ್ಕಂಥ ಮಾತ್ರ ನಾನು ಅವ್ರಿಗೆ ಈ ಸಂದರ್ಭದಲ್ಲಿ ಅವ್ರಿಗೆ ನಾನು ಅಭಿನಂದನೆಗಳು ಸಲ್ಲಿಸ್ತೀನಿ. ಯಾಕಂದ್ರೆ ಸಾಮಾನ್ಯವಾಗಿ ಶನಿವಾರ ಭಾನುವಾರ, ನಿನ್ನೆ ಫೋರ್ತ್ ಸ್ಯಾಟರ್ಡೆ, ಇವತ್ತು ರಜೆ, ಎಲ್ಲ ಟೂರ್ ಹೋಗ್ಬೇಕಾಯ್ತು. ಆದ್ರೆ ಅವರು ನಾನು ಬರ್ತೀನಿ ಅಂತ ಹೇಳಿದಾಗ ನನಗೆ ಆಶ್ಚರ್ಯ ಆಯ್ತು. ಇಲ್ಲ ನಾನು ಊರಲ್ಲೇ ಇರ್ತೀನಿ ಬನ್ನಿ ಅಂತ ಹೇಳಿ ಇವತ್ತು ಅವ್ರು ಬಂದಿದ್ದಾರೆ. ಅವರ ಒಂದು ಕಳಕಳಿ ಕ್ರೀಡಾ ಇಲಾಖೆಯಲ್ಲಿ ಒಂದು ಬದಲಾವಣೆ ತರಬೇಕು ಅಂತಕ್ಕಂಥ ಕಳಕಳಿನ ನಾನು ಮೆಚ್ತೇನೆ. ಮತ್ತು ಅದೇ ರೀತಿ Chintamani ಮತ್ತು Chikkaballapur ದ ಕ್ರೀಡಾಂಗಣಗಳಿಗೆ ಹೊಸ ರೂಪ ಕೊಡುವಂತ ನಿಟ್ಟಿನಲ್ಲಿ ಅವರು ಬೇರೆ ಬೇರೆ ಯಾವ್ಯಾವ ರೀತಿಯಲ್ಲಿ ಅನುದಾನ ಕೊಡ್ಲಿಕ್ಕೆ ಅಥವಾ ಮಾರ್ಗಗಳನ್ನ ನಮಗೆ ತೋರಿಸ್ಕೊಡುವಂಥದ್ದಕ್ಕೆ ಅವರು ತಯಾರಿದ್ದಾರೆ. ಅದರಿಂದ ನಾನು ಅವರಿಗೆ Chintamani ಮತ್ತು Chikkaballapur ಜಿಲ್ಲೆಯ ಜನತೆ ಪರವಾಗಿ ಅವರಿಗೆ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ಮತ್ತು ಒಟ್ಟಾರೆಯಾಗಿ ಏನು ಚಿಂತಾಮಣಿಯ ಸ್ಟೇಡಿಯಂ ಅಲ್ಲಿ ಇರ್ತಕ್ಕಂಥ ಅಂಗಡಿ ಮಾಳಿಗೆಗಳು ಸುಮಾರು 1.5 1.25 ಕೋಟಿಯಷ್ಟು ಬಾಕಿ ಉಳಿಸ್ಕೊಂಡಿದ್ದಾರೆ. ಬಾಡಿಗೆ ಕೊಡ್ತಾ ಇರ್ತಕ್ಕಂಥದ್ದು ಕೇವಲ 2,000. ಈ ರೀತಿಯಾಗಿ ಕೆಲವರು ಬೇರೆಯವರಿಗೆ ಬದಲಿ ಕೊಟ್ಟಿರ್ತಕ್ಕಂಥದ್ದು ಇದೆ. ಬದಲಿ ಕೊಟ್ಕೊಂಡಿದ್ರ ಜೊತೆಗೆ ಬಾಕಿ ಇವತ್ತು ಹಣ ಕೊಡ್ದಿರಾ, ಇವತ್ತು ಬಾಡಿಗೆ ಕೊಡ್ದಿರಾ, ಈ ರೀತಿ ಸಾರ್ವಜನಿಕರ ದುಡ್ಡು ಇವತ್ತು ಅವರು ಕೊಡ್ದಿರಾ ಇವತ್ತು ಲೋಪ ಎಸಗ್ತಾ ಇದ್ದಾರೆ. ನಾನು ಅದಕ್ಕೆ ಇವತ್ತು ಬಹಳ ಕಠಿಣವಾಗಿ ಹೇಳಿದ್ದೀನಿ, ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಮಾನವೀಯತೆಯ ದೃಷ್ಟಿಯಲ್ಲಿ ನಾವು ಬೀಗ ಹಾಕಿ ಅವರಿಗೆ ಖಾಲಿ ಮಾಡಿಸ್ಬೋದು. ಆದ್ರೆ ಎಲ್ಲ ನಾವು ಹೋಗ್ಲಿ ಏನೋ ವ್ಯಾಪಾರ ಮಾಡಿ ಬದುಕ್ತಾ ಇದ್ದಾರೆ ಅಂದ್ರೆ ಆದ್ರೂ ಕೂಡ ಅವರು ಸಹಕಾರ ಕೊಡ್ತಾ ಇಲ್ಲ. ಇದು ಕಡೆಯದಾಗಿ ಅವ್ರಿಗೆ ಎಚ್ಚರಿಕೆ ಕೊಡ್ತಾ ಇದೀವಿ. ಅವರು ಬೇಗ ಬಾಕಿ ಅವರು ಇತ್ಯರ್ಥ ಮಾಡಲಿಲ್ಲ ಅಂದ್ರೆ ಆದಷ್ಟು ಬೇಗ ಅದನ್ನ ಮುಚ್ಚಿಸುವಂತದ್ದಾಗತ್ತೆ ಮತ್ತು ಮರು ಹರಾಜು ಮಾಡುವಂತ ಪ್ರಕ್ರಿಯೆನ ಮಾಡ್ತೀವಿ.
ಇದು ಅಮೌಂಟ್ ಎಷ್ಟು ಸರ್?
Sir, total amount balance ಎಷ್ಟು?
ಈಗ ಇದಕ್ಕೆ ಸರ್ ಇಲ್ಲಿ.
ನಾನು ಯಾವುದು ನಾನು ಹೇಳ್ತೀನಿ, ನಾನು ಆದೇಶ ಬಂದ್ಮೇಲೆ ನಿಮ್ಗೆ ಕೊಡ್ತೀನಿ ಕಾಪಿ.